ನಮಗೂ ಹೈಟ್ ಐತೆ, ಸುಮಾರಾಗಿ ಒಂದು 7 ಅಡಿ ಇರ್ಬೋದು. ನಾನೇ 5.5 5.75 ಅಡಿ ಇದ್ದೀನಿ. ಈ ಗಿಡ ಇದು ನೋಡ್ಬೋದು, ಈ ಗಿಡ ಏನಿದೆ ಸುಮಾರಾಗಿ ಒಂದು 6ರಿಂದ 7 ಅಡಿ ಇದೆ ನಮ್ಮ ಹೊಲದಲ್ಲಿ. ಇದನ್ನ ನಾವು ಕಳೆನಾಶಕ ಹೊಡೆದು ಕ್ಲೀನ್ ಮಾಡ್ತಾಯಿದ್ದೀವಿ. ಜೊತೆಗೆ ಇವನೊಬ್ಬನ ಬೇತಾಳ ಗಂಟು ಬಿದ್ದಂಗೆ ಬಿದ್ದಾನ, ಇರಲಿ ಕರ್ಕೊಂಡು ನಾವು ಕೆಲಸ ಮಾಡಿಸ್ತೀವಿ. ನಾಳೆ ಇವತ್ತು ಸಂಡೇ, ಅದರಿಂದ ಇವನು ನಮ್ಮ ಕಡೆ ಅದಾನೆ. ಇವನು ಏನಾದರೂ ಮಂಡೇ ಸ್ಕೂಲಿಗೆ ಬಿಟ್ಟು ಬರ್ತೀವಿ, ಹಂಗಾಗಿ ಇವನು ಸ್ಕೂಲಲ್ಲೇ ಆರಾಮಿರ್ತಾನೆ, ಸರಿನಾ? ಇದು ನಮ್ಮದು ಹೊಲ, ಆ ಕಡೆಗಿರೋದು ಕಬ್ಬು, ಓಕೆನಾ? ಇಲ್ಲಿ ನೋಡ್ಬೋದು, ಇದು ನಮ್ಮದು ಪ್ಲಾಟ್. ಇವಾಗ ಅಣ್ಣ ಅಲ್ಲಿ ಸ್ಪ್ರೇ ಮಾಡ್ತಾ ಇದ್ದಾನೆ ಕಳೆನಾಶಕ. ಸೊ ಇವಾಗ ನಾವಿಲ್ಲಿ ದಾರಿ ಮಾಡ್ಕೊಂಬಂದಿದ್ದೀವಿ, ತೋರಿಸ್ತೀನಿ ನೋಡಿ. ಇಷ್ಟು ಹೈಟ್ ಐತೆ ಹೌದ್ರಾ? ಇದ್ರ ಜೊತೆಗೆ ಒಂದು ಸ್ವಲ್ಪ ತಗೋಬೋದು. ಲೇ ಬೇಸ್ ಕೂತಾರಲೇ ಇವನು, ನಾನು ಇಲ್ಲಿ ಎತ್ಕೊಂಡಿನಿ, ನಿದ್ದೆ ಮಾಡಾಕತ್ತಾನ ಮ್ಯಾಲೆ ಬರ್ಕೋ.
ಹಂಗ ಬರ್ರೋ,
ಓ
ಹಂಗ ಬರ್ರೋ, ಹಂಗ ಬರ್ರೋ,
ಓ ಅಣ್ಣಾರು ಆ ಕಡೆ ಎಷ್ಟು ಬರ್ತಾರೆ, ಈಗ ತೋರಿಸ್ತೀನಿ.
ಬರ್ರೋ,
ಹಾಂ ಬಂದೆ, ಇವಾಗ ತೋರಿಸ್ತೀನಿ. ಬಂದೆ ಭಯ,
ಹಂಗ ಬರಕ.
ಬಾ ಆ ಕಡೆ ದಾರ್ಯಾಗ ಬಾ.
ಕಾಕ.
ಇವನೊಬ್ಬ ಮ್ಯಾಲೆ ಅದಾನ. ಇವಾಗ ದಿಬ್ಬ ಹತ್ಬೇಕು. ಆ್ಯಕ್ಚುಲಿ ಇವು ಗದ್ದೆ ರೀ, ಇವು ಮಣಿ ಪ್ಲಾಟ್. ಅಣ್ಣಾರು ನಮ್ಮ ಅಣ್ಣಾರು ಬರ್ತಾ ಇದ್ದಾರೆ. ಇವಾಗ ನಾವು ಜಂಪ್, ಅದರಲ್ಲಿ ಇನ್ನೊಂದು ಟ್ಯಾಂಕ್ ಆಗುತ್ತೆ. ಇನ್ನು ಉಳ್ಕಿದ್ದೆಲ್ಲ ಸಣ್ಣ ಸಣ್ಣದಿದೆ. ಇಲ್ಲಿ ನೋಡಿ, ಇಷ್ಟ ಇಷ್ಟ ಅಂದ್ರೂ ಮೊಣ್ಕಾಲ್ರ ಹತ್ರ ಬರುತ್ತೆ. ಮೊಣ್ಕಾಲ್ರ ಹತ್ರ ಹೈಟ್ ಐತೆ ಕಸ. ಈಗ ಇದನ್ನ ನಾವು ಸ್ವಚ್ಛ ಮಾಡಿ ಬೆಳೆಯನ್ನು ಹಾಕಬೇಕು, ಇಲ್ಲ ಅಂದರೆ ಯಾವ ಬೆಳೆನೂ ಬರೋದಿಲ್ಲ ಇದ್ರಾಗ. ಇವನು ನೋಡ್ರಿ ಮ್ಯಾಲೆ ಕುತ್ಕೊಂಡು ಯಾಕೆ ಬದಲೆ ಜಗ್ಗಿ ಆಡ್ತಾನೆ ಇವನು, ರಾಕಿಂಗ್ ಸ್ಟಾರ್ ಯಶ್. ಯಾರೋ ವಿಡಿಯೋ ಕಾಲ್ ಮಾಡ್ಯಾರ.
ನೀನು ವಿಡಿಯೋ ಕಾಲ್ ಮಾಡ್ತೀವಿ.
ಎಲ್ಲಿಗೆ ಬರ್ತಿಲ್ಲ? ಅವನ ಕೈ ಇಟ್ಟೈತೆ ಕಸ. ಈಗ ಆ ಕಂಬದ ತಕನ ಆತಾನೆ? ಹಾಂ, ಕಂಬದ ತಕನಾಗೈತೆ, ಕಂಬದ ತಕನಾಗೈತೆ ಈಗ.
ಅಲ್ಲಿಗೆ ಬರೋದು ಅದು.
ಎರಡು ಕಡೆ ಮೊದಲಿದ್ದ ಹಾಕ ಕೊಡ್ತಾನೆ.
ನೋಡ್ರಿ, ಇವ್ನು ಟೋಪಿ ಹಾಕಿ ಅಂದ್ರೆ ಬಿಸಿಲ್ದಾಗ ನೋಡ್ರಿ, ತುಣ್ಣೇರೆ ಬಿಸಿಲೈತಿ. ಇವ್ನು ಟೋಪಿ ಹಾಕಿ ಅಂದ್ರೆ ಟೋಪಿ ಹಾಕ್ಯನವಲ್ರ. ಇಂಥವ್ರನ್ನ ಕಟ್ಕೊಂಡು ನಾವು ಬಾಳೆ ಮಾಡಕತ್ತೀವಿ. ಯಾರಿಗೆ ಏನು ಹೇಳಣ್ರಿ? ಇವ್ ನೋಡಿ ಅವ್ನು, ಇವ್ ನೋಡ್ರಿ ಅವ್ನ ಎಲ್ಲಾರ ಕಣ್ಣ ನೋಡಿರ ಅವ್ನ ಹೆಂಗದ ನೋಡ್ರಿ, ಅವನು ಮುಷ್ಟಿದ್ದಂಗೆ ಅದ ಅವ್ನು. ಇಂಥವ್ರನ್ನ ಕಟ್ಕೊಂಡು ನಾವು ಬಾಳೆ ಮಾಡ್ಬೇಕು. ಈ ಪರಿ ಕಸ ಐತ್ರಿ. ತಡ್ರಿ, ಸಾಂಗ್ ಆಫ್ ಮಾಡ್ಬಿಡ್ತೀನಿ, ಇಲ್ಲಾಂದ್ರೆ ಕಾಪಿರೈಟ್ ಕೊಡ್ತಾರೆ. ಮತ್ತೆ ಬಂತ ಅವನು. ಮಾತಾಡ ಮಾತಾಡ್ಲಿ. ಅಲ್ಲಿ ಬಂದು ನೋಡಿ ನಿಮ್ಮಪ್ಪ. ತುಣ್ಣೇರೆ ಸಾಕಾಗ್ಬಿಟ್ಟೈತಿ, ಭಾಳ ಸಾಕಾಗ್ಬಿಟ್ಟೈತಿ. ಈಗ ಕರೆಂಟು ಹೋಗೈತಿ. ಸದ್ಯಕ್ಕೆ ಏನಪ್ಪ ಅಂದ್ರೆ ಈಗ ಇನ್ನೊಂದು 2 ಟ್ಯಾಂಕ್ ಆಗುತ್ತೆ ಸ್ಪ್ರೇ ಮಾಡೋದು. ಸ್ಪ್ರೇ ಮಾಡ್ಕೊಂಡು ಮನೆಗೆ ಹೋಗೋದು ಅಷ್ಟೇ. ತೋರಿಸ್ತೀನಿ ನೋಡ್ರಿ, ಝೂಮ್ ಹಾಕಿ. ಅಲ್ಲಿದ್ದಾನೆ. ಇಷ್ಟು ನಮ್ಮ ಮಾತು ಕೇಳೋದಿಲ್ಲ. ದೊಡ್ಡ ಹಡಿಬಿಟ್ಟಿ ಅದ ನಾವು, ಅವ್ರ ಅಪ್ಪನ ಬಿಟ್ಟರಲ್ಲ. ಈ ಬರೀ ಕಷ್ಟ ಐತಿ ನೋಡ್ರಿ.
ಆಯ್ತು, ಈಗ ಔಷಧಿ ಖಾಲಿ ಆಗೈತೆ. ಏನಿದ್ರೆ ಮನೆಗೆ ಹೋಗೋದಷ್ಟೇ.